ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮೆಲ್ಲ ಪ್ರೀತಿಯ ಪತ್ರಕರ್ತರಿಗೆ ಸ್ವಾಗತ. ಈಗಾಗಲೇ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವಾನಂದ್ ಸರ್ ಅವರು ಮಾತಾಡಿದ್ದಾರೆ. ಯುವ ನೇತಾ ಬೈಠಕ್ ಅಭಿಯಾನವನ್ನು ಯಾವ ವಿಚಾರವಾಗಿ ನಾವು ಸಿಂದಗಿಯಲ್ಲಿ ಹಮ್ಮಿಕೊಂಡಿದ್ದೇವೆ ಅನ್ನುವ ಸ್ಪಷ್ಟ ವಿಚಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಯುವ ನೇತಾ ಬೈಠಕ್ ಅಭಿಯಾನದ ಉದ್ದೇಶ, ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಅಕ್ರಮ ಸರಾಯಿ ದಂಧೆಗಳು ನಡೀತಾ ಇವೆ. ಯಾಕಂದರೆ ನಮ್ಗೆ ಸಾಕಷ್ಟು ಯುವಕರು ಫೋನ್ ಮಾಡಿ ಇದ್ರ ಕುರಿತು ನಮಗೆ ಸಾಕಷ್ಟು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಯುವ ನೇತಾ ಬೈಠಕ್ ಅಭಿಯಾನ ಸಿಂದಗಿ ಮತಕ್ಷೇತ್ರದ ಪ್ರತಿಯೊಂದು ಗ್ರಾಮೀಣ ಮಟ್ಟದ ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ಈ ಅಭಿಯಾನವನ್ನು ನಡೆಸಲಿದ್ದೇವೆ. ಮತ್ತು ಸಿಂದಗಿಯಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಹಾಸ್ಟೆಲ್ಗಳಾಗಲಿ, ಶಾಲಾ ಕಾಲೇಜ್ಗಳಾಗಲಿ ಮತ್ತು ಬಸ್ಸಿನ ಅವ್ಯವಸ್ಥೆ ಎಲ್ಲಿದೆಯೋ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಯುವ ಘಟಕದಿಂದ ಅದನ್ನು ಬಗೆಹರಿಸುವ ಪ್ರಯತ್ನವನ್ನು ಮಾಡ್ತೇವೆ. ಮತ್ತು ಮುಂದಿನ ತಿಂಗಳ ಅಂತ್ಯಕ್ಕೆ ಇಲ್ಲಿ ಸಿಂದಗಿ ತಾಲೂಕಾ ಸಮಿತಿ ನಮ್ಮ ಪಕ್ಷದ ವತಿಯಿಂದ ಇರಲಿಲ್ಲ. ಹಾಗಾಗಿ ಆ ಸಿಂದಗಿ ತಾಲೂಕಾ ಸಮಿತಿಯನ್ನು ಪುನರ್ರಚನೆ ಮಾಡುವುದಾಗಿ ಮತ್ತು ಹೋಬಳಿ ಮತ್ತು ಗ್ರಾಮೀಣ ಮಟ್ಟದಲ್ಲಿ ನಾವು ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತಡವನ್ನು ನೀಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಿಮಗೆ ಗೊತ್ತಿರುವ ಹಾಗೆ KRS ಪಕ್ಷದಲ್ಲಿ ರಾಜ್ಯ ಯುವ ಘಟಕ ರಾಜ್ಯದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ ಮತ್ತು ಯುವ ಜನರ ಧ್ವನಿಯಾಗಿದೆ. ಅದೇ ನಿಟ್ಟಿನಲ್ಲಿ ನಾವು ಯುವಕರು ಅನ್ನೋದೇ ನಾವು ಪ್ರತಿಯೊಬ್ಬ ಮಹಿಳೆ ಮತ್ತು ಈ ಕ್ಷೇತ್ರದ ನಾಗರಿಕರ ಪರವಾಗಿ ನಾವು ಹೋರಾಟವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಸಿಂದಗಿಯಲ್ಲಿ ವಿಶೇಷವಾಗಿ ನಾನು ಸಿಂದಗಿ ಮತಕ್ಷೇತ್ರ ಜನತೆಗೆ ಕೇಳಿಕೊಳ್ಳುವುದೇನೆಂದರೆ, ತಾವು ಪಕ್ಷಾತೀತವಾಗಿ ನಮ್ಮನ್ನ ಗ್ರಾಮೀಣ ಮಟ್ಟಕ್ಕೆ ಬಂದಾಗ ದೇಣಿಗೆ ನೀಡುವ ಮೂಲಕ ಬೆಂಬಲಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಮತ್ತು ಕೇವಲ ದೇಣಿಗೆಯನ್ನ ನೀಡುವುದರಿಂದ ಯಾವುದೇ ಕೆಲಸಗಳು ಆಗೋದಿಲ್ಲ. ಹಾಗಾಗಿ ತಾವು ದೇಣಿಗೆ ನೀಡುವ ಮೂಲಕ ನಮ್ಮ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತರೆ ನಾವು ಸಿಂದಗಿಯಲ್ಲಿ 50% ಭ್ರಷ್ಟಾಚಾರವನ್ನ ನಿಲ್ಲಿಸಲು ಸಾಧ್ಯ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬಹುದು ಮತ್ತು ಏನೆಲ್ಲ ಕಾರ್ಯಕ್ರಮಗಳನ್ನು ಮುಂದೆ ಮಾಡ್ತೇವೆ ಅನ್ನೋದು ನಾವು ನಮ್ಮದೇ ಆದ ಸಾಮಾಜಿಕ ಮಾಧ್ಯಮಗಳ ಮೂಲಕ ನಾವು ಸಿಂದಗಿ ಮತಕ್ಷೇತ್ರದ ಜನಕ್ಕೆ ತಿಳಿಸ್ಪಡ್ತೇವೆ. ಮತ್ತು ಸಿಂದಗಿ ಮತಕ್ಷೇತ್ರದ ಯುವಕರಿಗೆ ಇವತ್ತು KRS ಪಕ್ಷದಿಂದ ಮುಕ್ತವಾದ ಆಹ್ವಾನವಿದೆ. ಮತ್ತು ಸಿಂದಗಿ ಮತಕ್ಷೇತ್ರದ ಜನತೆಗೆ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ಯಾವುದೇ ಕೆಲಸಗಳಾಗಲಿ ಅದನ್ನು ನಾವು ಬಗೆಹರಿಸುವಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಮಾಡ್ತೇವೆ, ನೀವು ಜೊತೆಯಾಗಿ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ನನ್ನ ಹೆಸರು ನಬಿ ರಸೂಲ್ ಹುಣಶ್ಯಾಳ್ ಅಂತ, ರಾಜ್ಯ ಯುವ ಸಮಿತಿಯ ಸಂಘಟನಾ ಕಾರ್ಯದರ್ಶಿ, KRS ಪಕ್ಷ. ಧನ್ಯವಾದ.